ಎಲ್ರಿಗೂ ನಮಸ್ಕಾರ. ನಾವೀಗ ಲಕ್ಮಾಪುರದ ಇತಿಹಾಸ ಹಾಗೂ ಅಲ್ಲಿರ್ತಕ್ಕಂಥ ಪುರಾತನ ದೇವಾಲಯದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇದೀಗ ಕಲ್ಲಿನಾಥನ ದರ್ಶನವನ್ನು ತೆಗೆದುಕೊಳ್ಳೋಣ. ನೋಡಿ, ಇದೇ ಲಕ್ಮಾಪುರದಲ್ಲಿರ್ತಕ್ಕಂತಹ ಆದಿಕಾಲದ ಕಲ್ಲಿನಾಥೇಶ್ವರ ದೇವಸ್ಥಾನ. ನಾವೀಗ ಕಲ್ಲಿನಾಥೇಶ್ವರ ದೇವಸ್ಥಾನದ ಅಂಗಳದಲ್ಲಿದ್ದೀವಿ. ಬನ್ನಿ, ನಿಮಗೆ ಈಗ ಕಾಣ್ತಾ ಇರ್ತಕ್ಕಂಥ ಈ ದೇವಸ್ಥಾನದ ಹೆಸರೇ ಈ ಕಲ್ಲಿನಾಥೇಶ್ವರ ದೇವಸ್ಥಾನ. ಬನ್ನಿ, ಆ ಕಲ್ಲಿನಾಥನ ದರ್ಶನವನ್ನು ನಾವು ಪಡೆದುಕೊಳ್ಳೋಣ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ಈ ಒಂದು ಲಕ್ಮಾಪುರ ಗ್ರಾಮದಲ್ಲಿರ್ತಕ್ಕಂಥ ಕಲ್ಲಿನಾಥೇಶ್ವರ ದೇವಸ್ಥಾನ. ಈ ಕಲ್ಲಿನಾಥೇಶ್ವರ ದೇವಸ್ಥಾನದ ಇತಿಹಾಸ ಏನಂದರೆ, ಇದು ಅನಾದಿ ಕಾಲದಿಂದ, ಅಂದರೆ ನಮ್ಮ ಅಜ್ಜ ಮುತ್ತಜ್ಜನವರ ಕಾಲದಿಂದಲೂ ಕೂಡ ಇರ್ತಕ್ಕಂತಹ ದೇವಸ್ಥಾನ ಇದಾಗಿದ್ದು, ಈ ಕಲ್ಲಿನಾಥೇಶ್ವರ ದೇವಸ್ಥಾನವು ಅತ್ಯಂತ ಪುರಾತನ ಹಾಗೂ ಸಂಪ್ರದಾಯಗಳಿಂದ ಕೂಡಿದಂಥ ದೇವಸ್ಥಾನವಾಗಿದೆ. ಅದರ ಮುಂಭಾಗದಲ್ಲಿ ನಂದೀಶ್ವರನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದೇ ರೀತಿಯಾಗಿ ಹೇಳಬೇಕಂದ್ರೆ, ಈ ಒಂದು ದೇವಸ್ಥಾನದ ಮತ್ತೊಂದು ವೈಶಿಷ್ಟ್ಯ ಏನಂದರೆ, ಇಲ್ಲಿ ಸುಮಾರು 40 ವರ್ಷಗಳಿಂದ ಶ್ರೀ ಮಹಾಮಹಿಮ ಬರಗಾಲ ಬಂಟನಾಗಿರ್ತಕ್ಕಂಥ ಶರಣಬಸವೇಶ್ವರರ ಒಂದು ಪುರಾಣವನ್ನು ಇಲ್ಲಿ ಪ್ರಾರಂಭಿಸಲಾಗಿದೆ. ಯಾಕಪ್ಪ ಅಂತ ಕೇಳಿದರೆ, ಬರಗಾಲ ಬಂಟ ಅಂತಾನೆ ಹೆಸರಾಗಿರ್ತಕ್ಕಂಥ ಶ್ರೀ ಶರಣಬಸವೇಶ್ವರರ ಪುರಾಣವನ್ನು ಪ್ರಾರಂಭಿಸಿ ಈ ವರ್ಷಕ್ಕೆ ಸುಮಾರು 40 ವರ್ಷಗಳ ತುಂಬುತ್ತವೆ. ಮುಂದೆ ಬರ್ತಕ್ಕಂಥ ಶ್ರಾವಣದಲ್ಲಿ ಈ ಒಂದು ಶರಣಬಸವೇಶ್ವರರ ಪುರಾಣವನ್ನು ಪ್ರಾರಂಭಿಸಲಾಗುವುದು. ಅದೇ ರೀತಿಯಾಗಿ ಈ ಒಂದು ಶರಣಬಸವೇಶ್ವರರ ಪುರಾಣದ ಒಂದು ವಿಶೇಷತೆ ಏನಂದರೆ, ಭಜನೆಯನ್ನು ಮಾಡಲಾಗುತ್ತೆ. ಹಿಂದಿನ ಕಾಲದಿಂದ, ಅಂದರೆ ನಮ್ಮ ತಂದೆಯವರ ಕಾಲದಿಂದಲೂ ಕೂಡ ಇಲ್ಲಿ ಎರಡೆರಡು ಭಜನಾ ಮೇಳಗಳಿದ್ವು. ಆದರೆ ಅದೆಲ್ಲವೂ ಹೋಗಿ ಈಗ ಪ್ರತಿ ವರ್ಷ ಶ್ರಾವಣದ ಬೆಳಗಿನ ಜಾವದಲ್ಲಿ ಭಜನೆಯನ್ನು ತೆಗೆದುಕೊಂಡು ಊರ ಸುತ್ತಲೂ ಸುತ್ತು ಹಾಕಿ ಆ ಗುಡಿಗೆ ಬಂದು ಮಂಗಳಾರತಿಯನ್ನು ಮಾಡುವುದು ದಿನದ ಒಂದು ಸಂಪ್ರದಾಯ ಆಗಿರುತ್ತೆ. ಅದೇ ರೀತಿ ಈ ಸಾಯಂಕಾಲ ಶ್ರೀ ಶರಣರ ಪುರಾಣವನ್ನು ಇಲ್ಲೇ ಪಠಣೆಯನ್ನು ಮಾಡಲಾಗುತ್ತೆ. ಅದಾದ ನಂತರ ಶ್ರಾವಣದ ಒಂದು ತಿಂಗಳ ಕಳೆದ ನಂತರ ಕೊನೆಯಲ್ಲಿ ಪಾಡ್ಯದ ಮರುದಿನ ಶ್ರೀ ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವ ಇಲ್ಲಿ ಜರುಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಸಾಮೂಹಿಕ ವಿವಾಹಗಳು ಕೂಡ ಜರುಗುತ್ತೆ. ಸಾಮೂಹಿಕ ವಿವಾಹಗಳು ಪ್ರಾರಂಭವಾಗಿ ಇಂದಿಗೆ 30 ವರ್ಷಗಳ ಗತಿಸಿತು. ಇದು 31ನೇ ವರ್ಷ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ದೇವಸ್ಥಾನವನ್ನು ಅನಾದಿ ಕಾಲದಿಂದಲೂ ಕರಿತಾ ಇದ್ರು, ಹೇಳಿದರು ಏನ್ರಿ, ಶರಣ ಬಸವೇಶ್ವರರ ಒಂದು ಪುರಾಣವನ್ನು ಪಠನೆ ಮಾಡುವುದರಿಂದ ಏನಕ್ಕಂತ ನಮ್ಮಲ್ಲಿರ್ತಕ್ಕಂಥ ಮೌಢ್ಯಗಳು ಅಡಗಿ ಹೋಗಿ ಒಳ್ಳೆಯ ಒಂದು ವಿಚಾರಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿಯಾಗಿ ಪುರಾಣ ಮಂಗಲೋತ್ಸವ ಆದ ನಂತರ ಪ್ರತಿದಿನ ಸಂಗಟಿ ಹಾಗೂ ಸಾರು ಪ್ರಸಾದವಾಗಿ ಆ ಒಂದು ಶರಣರ ಕಲಬುರಗಿಯಲ್ಲಿ ಯಾವ ರೀತಿ ಪ್ರಸಾದ ಇರುತ್ತೋ ಅದೇ ರೀತಿಯಾಗಿ ಈ ಒಂದು ಲಕ್ಮಾಪುರ ಗ್ರಾಮದಲ್ಲೂ ಕೂಡ ಅದೇ ರೀತಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಮತ್ತು ಜಾತ್ರೆಗೆ, ಸಾಮೂಹಿಕ ವಿವಾಹಕ್ಕೆ ಬಂದಂಥ ಭಕ್ತಾದಿಗಳಿಗೆ ಹಾಗೂ ಬೇರೆ ಬೇರೆ ಊರುಗಳಿಂದ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳಿಗೂ ಕೂಡ ಮಾಲ್ದಿ, ರೊಟ್ಟಿ, ಚಪಾತಿ, ಅನ್ನ, ಸಾರು, ಇದೇ ರೀತಿಯಾಗಿ ವಿವಿಧ ಖಾದ್ಯಗಳಿಂದ ಬಹಳಷ್ಟು ವಿಜೃಂಭಣೆಯಿಂದ ಮೋಜು ಮಜಲಿನೊಂದಿಗೆ ಶರಣರ ಭಾವಚಿತ್ರವನ್ನು ಮೆರವಣಿಗೆ ಮಾಡ್ತಾ ಊರಿನ ಪ್ರಮುಖ ಬೀದಿಗಳಲ್ಲಿ ಸುತ್ತುತ್ತಾ ಸುತ್ತುತ್ತಾ ಬಂದು ಕೊನೆಗೆ ಏನು ಮಾಡುತ್ತೆ, ಇಲ್ಲಿಗೆ ಮಂಗಲೋತ್ಸವವನ್ನು ನಾವು ಮಾಡ್ತಾಯಿದ್ದೀವಿ. ಇದೆಲ್ಲವೂ ಈ ಒಂದು ಕಲ್ಲಿನಾಥೇಶ್ವರ ದೇವಸ್ಥಾನ ಹಾಗೂ ಶ್ರೀ ಶರಣಬಸವೇಶ್ವರರ ಒಂದು ಇತಿಹಾಸ. ಲಕ್ಮಾಪುರದ ಗ್ರಾಮದ ಭಕ್ತರಾದ ನಾವು ಬಹಳಷ್ಟು ಪುಣ್ಯವಂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೋಡ್ರಿ, ಬೇರೆ ಬೇರೆ ಊರುಗಳಲ್ಲಿ ದೇವಸ್ಥಾನಗಳನ್ನು ನೋಡ್ಬೇಕಂದ್ರೆ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಇರುತ್ತೆ. ಆದರೆ ನಮ್ಮ ಒಂದು ಸೌಭಾಗ್ಯ ಎನ್ನುವಂತೆ ಎಲ್ಲ ದೇವರುಗಳು ಒಂದೇ ಕಡೆಯಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಈ ಕಡೆ ಎಡಗಡೆಯನ್ನು ನೋಡೋದಾದರೆ ರಾಮಬಂಟ ಶ್ರೀ ಆಂಜನೇಯನ ದೇವಸ್ಥಾನವನ್ನು ನಾವು ನೋಡ್ಬೋದು. ಬನ್ನಿ ಸ್ನೇಹಿತರೆ, ಆಂಜನೇಯನನ್ನು ಈಗ ದರ್ಶನ ಮಾಡೋಣ. ನೋಡಿ, ಇದೇ ರಾಮಬಂಟ ಶ್ರೀ ಆಂಜನೇಯನ ದೇವಸ್ಥಾನ. ಈಗ 2 ವರ್ಷಗಳ ಹಿಂದೆ ಮಾತ್ರ ಈ ಒಂದು ದೇವಸ್ಥಾನದ ಗೋಪುರವನ್ನು ನಿರ್ಮಾಣ ಮಾಡಲಾಗಿತ್ತು. ಅದೇ ರೀತಿಯಾಗಿ 2012ರಲ್ಲಿ ಚಂದ್ರಶೇಖರ ಹಿರೇಮಠ ಅಂತಕ್ಕಂಥವರು ಈ ನಮ್ಮ ದೇವಸ್ಥಾನಗಳಿಗೆ ಗ್ರೈನೈಟ್ ದಾನವನ್ನು ಮಾಡಿದ್ದಾರೆ. ಅದೇ ರೀತಿ ಶ್ರೀ ಕಲ್ಲಿನಾಥೇಶ್ವರ ದೇವಸ್ಥಾನದ ಒಂದು ಗೋಪುರವನ್ನು ಸುಮಾರು 2001ನೇ ಇಸ್ವಿಯಲ್ಲಿ ಆ ಒಂದು ಗೋಪುರವನ್ನು ಕಟ್ಟಲಾಗಿದೆ ಅಂತ ಹೇಳಿ ಹೇಳಲಾಗುತ್ತೆ. ಅದೇ ರೀತಿಯಾಗಿ ನೋಡ್ರಿ, ಸರ್ವಧರ್ಮ ಸಮಾನತೆಯನ್ನು ಸಾರ್ತಕ್ಕಂತಹ ಲಕ್ಮಾಪುರದಲ್ಲಿ ನಿನ್ನೆ ತಾನೇ ಮೊಹರಂ ಹಬ್ಬ ಮುಗಿದಿದೆ. ನಮ್ಮ ಸುದೈವ ಎನ್ನುವಂತೆ ಕಲ್ಲಿನಾಥೇಶ್ವರನೇ ಇಲ್ಲೇ ಇದ್ದಾನೆ, ಹನುಮಂತನೂ ಇಲ್ಲೇ ಇದ್ದಾನೆ. ಅದೇ ರೀತಿಯಾಗಿ ಅತ್ತ ನೋಡಿದರೆ ಸಾಕು, ನಮಗೆ ಅಲ್ಲಾನ ಆ ಮಸೀದಿಯು ಕೂಡ ಕಂಗೊಳಿಸುತ್ತೆ. ಈ ರೀತಿಯಾಗಿ ಸರ್ವಧರ್ಮ ಸಮನ್ವಯತೆಯನ್ನು ಸಾರುವಂತಹ ಈ ಲಕಮಾಪುರ ಗ್ರಾಮದ ಇತಿಹಾಸ ಏನಂದರೆ, ಇದಕ್ಕೆ ಮೊದಲು ಲಕ್ಷ್ಮೀಪುರ ಅಂತಕ್ಕಂಥ ಹೆಸರಿತ್ತು. ಹಾಗೆ ವಾಡಿಕೆಯಂತೆ ಆಡ್ತಾ ಆಡ್ತಾ ಜನರ ಬಾಯಿಂದ ಬಾಯಿಗೆ ಹೋಗ್ತಾ ಹೋಗ್ತಾ ಲಕ್ಷ್ಮೀಪುರ ಎಂತಕ್ಕಂತಹ ಊರು ಲಕ್ಮಾಪುರವಾಗಿ ಬದಲಾವಣೆ ಹೊಂದಿ ಇಂದಿಗೆ ಅನೇಕ ಸುಮಾರು ವರ್ಷಗಳ ಇತಿಹಾಸವನ್ನು ಹೊಂದಿ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರಗಳನ್ನು ತನ್ನ ಮೈಯಲ್ಲಿ ಮೈಗೂಡಿಸಿಕೊಳ್ತಾ ದೇವರ ಆರಾಧನೆಯನ್ನು ಮಾಡ್ತಾ ಬಂದಿರೋದು ನಮ್ಮ ಲಕ್ಮಾಪುರ ಜನರ ಒಂದು ಸುದೈವವೇ ಸರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಇಷ್ಟು ಹೇಳ್ತಾ ಈ ಲಕ್ಮಾಪುರದ ಇತಿಹಾಸವನ್ನು ಇಂದಿಗೆ ಮುಕ್ತಾಯವನ್ನು ಗೊಳಿಸ್ತಾ ಇದ್ದೀನಿ.